ನಾನು ಕರಿಂಡಿ ಮಾಡಾಕತ್ತೀನಿ. ಇದನ್ನು ಸ್ವಲ್ಪ ಬಿಸಿಲಿಗೆ ಇಡೋದಿರ್ತೈತಿ ರೀ ಪ್ರೊಸೀಜರ್ ಒಂದು ಎರಡು ದಿವಸ. ಅದ್ರ ಸಲುವಾಗಿ ಇದನ್ನ ಅಡ್ವಾನ್ಸ್ ಆಗಿ ಮಾಡೋದು ತೋರ್ಸಾಕತ್ತೀನಿ ನಾನು. ಈಗ ಒಂದು ವಾಟಿ ಅಷ್ಟೇ ಇವನ್ನ ಹಸಿದನ್ನ ಅಗಸಿ ತೊಗೊಂಡಿನಿ, ಇದನ್ನು ಪೌಡ್ರ್ ಮಾಡ್ಕೋತೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ ಸೇರಿಸ್ಕೊರಿ. ಇದು ನೋಡ್ರಿ ಹಸಿ ಖಾರ, ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಣಸಿನ್ಕಾಯಿ ಮಾಡ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡೈತಿ, ಇದನ್ನು ಹಾಕೋತೀನಿ ನಾ ಇದಕ್ಕೆ. ಆಮೇಲೆ ಇದಕ್ಕೆ ನೋಡ್ರಿ ಸ್ವಲ್ಪ ನೀರು ಹಾಕೊಂಡನ ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು, ಗಟ್ಟಿ ಹಂಗೆ ಇದನ್ನ ಮಾಡ್ಕೊಳ್ಳೋದು. ನೋಡ್ರಿ ಖಾರದಾಗಿದ್ದ ಉಪ್ಪು ಅದಕ್ಕೆ ಕಮ್ಮಿ ಆಗೈತಿ, ನಾನು ಮ್ಯಾಲೆ ಉಪ್ಪು ಹಾಕೊಳಕತ್ತೀನಿ ಅದಕ್ಕೆ. ನೋಡ್ರಿ ಅದಕ್ಕೆ ಹಿಂಗೆ ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿದ ಹಾಕೊಂಡ್ಬಿಡ್ರಿ. ಇದನ್ನು ಹೆಚ್ಕೊಂಡು ಹಾಕೊಂಡ್ರು ನಡಿತೈತಿ. ಇದು ಒಂದು ವಾಟಿಯಷ್ಟು ಶೇಂಗಾ, ನಾ ಬರೀ ಶೇಂಗಾ ಹಾಕೋತೀನಿ. ಇದಕ್ಕೆ ಸೌತೆಕಾಯಿ, ಗಜ್ರಿ, ಈಗ ಕಡ್ಲಿ ಬರ್ತಿರ್ತಾವು, ಬಟ್ಗಡ್ಲಿ ಬರ್ತಿರ್ತಾವು, ಅದನ್ನು ಆ್ಯಡ್ ಮಾಡಿಕೊಂಡು ಇದನ್ನು ತಿಳುವಂಗೆ ಸಾರು ಥರ ಕಲಿಸ್ಕೊಂಡು ಸಜ್ಜಿ ರೊಟ್ಟಿ ಮೇಲೆ ಹಾಕೊಂಡು ತಿನ್ನೋದು. ನಾನು ಸ್ವಲ್ಪ ಪೇಸ್ಟ್ ಥರ ಕಲಿಸಿ ಇದನ್ನು ಬಿಸಿಲಿಗೆ ಇಡ್ತೀನಿ. ಅಂದಮೇಲೆ ಇದಕ್ಕೆ ಸೌತೆಕಾಯಿ, ಗಜ್ರಿ, ಬಟ್ಗಡ್ಲಿ, ಕಡ್ಲಿ ನಮಗೆ ಯಾವ್ದು ಬೇಕು ಅದನ್ನು ಸೇರಿಸ್ಕೊಂಡು ಇದನ್ನು ಸರ್ವ್ ಮಾಡ್ಕೋಬೋದು. ಇಷ್ಟ ಇಟ್ಕೊಂಡ್ರೆ ಇದು ಸ್ವಲ್ಪ ಇದಕ್ಕೆ ಲೈಫ್ ಇರ್ತೈತಿ, ಒಂದು ಎರಡು ತಿಂಗಳು ಇದು ತಡಿತೈತಿ. ಅದ್ರ ಸಲುವಾಗಿ ನಾನು ಗಟ್ಟಿ ಹಂಗಿನ ಪೇಸ್ಟ್ ಮಾಡ್ಕೋತೀನಿ ಇದನ್ನು. ನೋಡ್ರಿ ಈ ಕನ್ಸಿಸ್ಟೆನ್ಸಿ ಬರ್ಬೇಕಿದೆ, ಇಷ್ಟಾದ್ರೆ ಸಾಕು. ತಿನ್ನೋ ಮುಂದೆ ಇದನ್ನು ತಿಳುವಂಗೆ ಕಲಿಸ್ಕೊಳ್ಳೋದು. ಇದನ್ನ ಹುಳಿ ಬರಾಕ ಬಿಸಿಲಿಗೆ ಒಂದು ಕಾಜಿನ ಜಾರಿ ಒಳಗೆ ಹಾಕಿ ಆಮೇಲೆ ಅದಕ್ಕೆ ಬಾಯಿ ಕಟ್ಟಿ ಬಿಸಿಲಿಗಿಡ್ರಿ. ಒಂದು ಎರಡು ಬಿಸಿಲಾದ್ರೆ ಸಾಕು, ಅದಕ್ಕೆ ಹುಳಿ ಬರ್ತೈತೆ ಸಾಕಷ್ಟು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡ್ರಿ. ಈ ಥರ ಹಿಂಗೆ ಗಟ್ಟಿ ಮಾಡ್ಕೊಂಡು ನಾನು ಒಂದು ಜಾರೊಳಗೆ ಇಟ್ಕೊಂಡಿರ್ತೀನಿ, ಕಾಜಿನ ಜಾರೊಳಗೆ. ಬೇಕಾದಾಗ ಅದಕ್ಕೆ ನೀರು ಮತ್ತು ಬೇಕಾದ ಪಲ್ಯಗಳನ್ನ ಸೇರಿಸ್ಕೋಬೇಕು. ಈಗ ಸುಗ್ಗಿ ಆದ್ರಿಂದ ಇದೆಲ್ಲ ಪಲ್ಯನೂ ಅದಕ್ಕೆ ಸೇರಿಸ್ತಾರು. ಇದು ನೋಡ್ರಿ, ಇದು ಬಟಗಡ್ಲಿ ಅಂತ ಇದು ನಮ್ಮ ಸೈಡ್ ಸಿಗ್ತೈತಿ, ಭಾಳ ಸಣ್ಣ ಕಾಳು ಇರ್ತೈತಿ. ಆಮೇಲೆ ಇದು ನೋಡ್ರಿ ವಟಾಣಿ, ಇದು ದೊಡ್ಡ ಕಾಳು ಇರ್ತೈತಲ್ಲ ಅದು. ಆಮೇಲೆ ಇದು ಕಡ್ಲಿ, ಸುಲ್ಗಾಯಿ ಅಂತಾರೆ ನಮ್ಮ ಕಡೆ ಅದು. ಆಮೇಲೆ ಸೌತೆಕಾಯಿ, ಗಜ್ರಿ, ಆಮೇಲೆ ಒಂದು ಅರ್ಧ ಗಡ್ಡೆ ಅಷ್ಟೇ ಬೆಳ್ಳುಳ್ಳಿ ಈ ಥರ ಸಣ್ಣಂಗೆ ಹೆಚ್ಚಿ ತೊಗೊಂಡೀನಿ. ಇದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೋತೀನಿ. ನೋಡಿರಿ ಇದನ್ನ ಹಾಕಿ ಸ್ವಲ್ಪ ನೀರು ಹಾಕಿ ತಿಳುವಂಗೆ ಕಲಿಸ್ಕೊರಿ. ಈ ಸಾರು ಇರ್ತೈತಲ್ರಿ, ಆ ಥರ ಆಗ್ಬೇಕಿದೆ. ಇದನ್ನು ಸಜ್ಜಿ ರೊಟ್ಟಿ ಮೇಲೆ ಹಾಕ್ಕೊಂಡು ತಿನ್ನೋದು. ಈ ಥರ ನೀರು ಹಾಕಿ ಕಲಿಸ್ಕೊರಿ ಅದನ್ನ ತಿಳುವಂಗೆ. ನೋಡ್ರಿ ಇದನ್ನ ಈ ಥರ ತಿಳುವಂಗೆ ಕಲಿಸ್ಕೊಳ್ದು. ಇನ್ನೂ ತಿಳು ಮಾಡ್ಕೊಂಡ್ರೆ ಅನ್ನಕ್ಕಂತಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಸ್ವಲ್ಪ ಇದನ್ನ ಹಾಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಇದು ಈ ಟೈಮ್ನಾಗನ ಮಾಡ್ತಾರೆ. ಈ ಚಳಿಗಾಲಕ್ಕೆ ಸ ಇದು ಅಕ್ಷಿದಿಂದ ಮಾಡಿರ್ತೀವಿ, ಹಿಂಗಾಗಿ ಈ ಚಳಿಗಾಲಕ್ಕೆ ಇದು ಹೀಟ್ ಮತ್ತು ಬಾಡಿಗೇನು ಚಲೋ ಮತ್ತು ಮೈ ಪೇನ್ ಅದು ಬರಂಗಿಲ್ಲ ಅನ್ನೋ ಸಲುವಾಗಿ ಈಗ ಇದನ್ನ ತಿನ್ನೋದು. ಮತ್ತು ಸುಗ್ಗಿ ಕಾಲ ಆದ್ರಿಂದ ಎಲ್ಲ ಥರ ಪಲ್ಯನೂ ಇದ್ರಾಗ ಹಾಕೋದು, ಎಲ್ಲಾನು ನಮ್ಮ ಹೊಟ್ಟೆ ಒಳಗೆ ಹೋಗಲಿ ಎಲ್ಲಾನು ಅಂತ ಅನ್ನೋ ಸಲುವಾಗಿ ಹಾಕೋದ್ರಿ ಇದಕ್ಕೆಲ್ಲ. Thank you friends.